ರೆಡ್ಡಿ ಅಂತ ಚಿಕ್ಕಬಳ್ಳಾಪುರ ಮಿಲ್ಕ್ ಸೆಕ್ಟರ್ನಿಂದ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಒಂದು ಸಂಘದಿಂದ ನಾನು ಗೆದ್ದಿದ್ದೀನಿ. ಸುಮಾರು ಎಂಬತ್ತು ಮತ ನನಗೆ ಬಂದಿತ್ತು. ಅದರಲ್ಲಿ ಹದಿನೈದು ಮತಗಳ ಅಂತರದಿಂದ ನಾನು ಗೆದ್ದಿದ್ದೀನಿ. ನಾನು ಮಿಲ್ಕ್ ಸೆಕ್ಟರ್ನಿಂದ ಗೆದ್ದಿರೋದು. ನಮ್ಮ ಎರಡೂ ಜಿಲ್ಲೆಯ ಸಚಿವರು, ನಮ್ಮ ಎರಡೂ ಜಿಲ್ಲೆಯ ಶಾಸಕರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಟ್ಟಾಳುಗಳು ನನಗೆ ಸಪೋರ್ಟ್ ಆಗಿ ನಿಂತು ನನ್ನ ಗೆಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು
ಗೆಲ್ಲಿಸಿದವ್ರಿಗೆ ಏನಾದ್ರು ಶುಭಾಶಯ ಹೇಳ್ತೀರಾ?
ಅಲ್ಲ, ನಾನು ಎಲ್ರಿಗೂ ಚಿರಋಣಿ ಆಗಿದ್ದೀನಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಮ್ಮ ಎಂ ಸಿ ಸುಧಾಕರ್ ಅನ್ನೋರ ನೇತೃತ್ವದಲ್ಲಿ ನಾವು ಈ ಚುನಾವಣೆ ಮಾಡಿದ್ವಿ. ಎಲ್ಲದಕ್ಕೂ ನಮಗೆ ಅಭೂತಪೂರ್ವವಾದಂಥ ಜಯ ಸಿಕ್ಕಿದೆ. ಅವ್ರಿಗೆ ನಾನು ಚಿರಋಣಿಯಾಗಿದ್ದೀನಿ. ಮತ ಕೊಟ್ಟಂತ ನಮ್ಮ ಎಲ್ಲ ಮತದಾರ ಬಂಧುಗಳಿಗೆ ನಾನು ಆಭಾರಿಯಾಗಿದ್ದೀನಿ.
ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗೆ ನಡೆದಂಥ ಚುನಾವಣೆಯಲ್ಲಿ ಮೋಹನ್ ರೆಡ್ಡಿ ಅವರು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಇವತ್ತು ಎಂಬತ್ತು ಮತಗಳನ್ನು ಪಡೆದು ಹದಿನೈದು ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ. ಅವರಿಗೆ ನಾನು ಜಿಲ್ಲಾ ಕಾಂಗ್ರೆಸ್ ಪರವಾಗಿ ನನ್ನ ವೈಯಕ್ತಿಕವಾಗಿ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಅವ್ರಿಗೆ ಸಹಕಾರ ನೀಡಿದಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು, ಮಾಜಿ ಶಾಸಕರು, ಎಲ್ಲ ವಿಶೇಷವಾಗಿ ಅವ್ರಿಗೆ ಮತ ಹಾಕಿದಂಥ ಎಲ್ಲ ಜಿಲ್ಲೆಯ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಏನು ಡೆಲಿಗೇಟ್ ಆಗಿ ಬ ಬಂದಿದ್ರು ಅವರು ಹೆಚ್ಚಿನ ಅಭೂತಪೂರ್ವವಾದಂಥ ಮತಗಳನ್ನು ಮೋಹನ್ ರೆಡ್ಡಿ ಅವರು ಸಲ್ಲಿಸಿದ್ದಾರೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಎಲ್ಲ ಮತದಾರರಿಗೂ, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಎಂ ಸಿ ಸುಧಾಕರ್ ಅವರಿಗೂ, ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮಾಜಿ ಶಾಸಕರಿಗೂ ಮತ್ತು ನಮ್ಮ ಎಲ್ಲ ಮುಖಂಡರಿಗೂ ನಾನು ಮೋಹನ್ ರೆಡ್ಡಿ ಪರವಾಗಿ, ಜಿಲ್ಲಾ ಕಾಂಗ್ರೆಸ್ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್ ಮಾತಾಡಿ. ಕೆ ಪಿ ಬಚ್ಚೇಗೌಡ, ಚಿಕ್ಕಬಳ್ಳಾಪುರದ ಮಾಜಿ ಶಾಸಕರು. ಈ ದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಂದ ಕೋಲಾರ ಡಿ ಸಿ ಸಿ ಬ್ಯಾಂಕ್ ನಡೆದಂಥ ಚುನಾವಣೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕ್ಷೇತ್ರ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಮ್ಮ ಅಭ್ಯರ್ಥಿಯಾದಂಥ ಮೋಹನ್ ರೆಡ್ಡಿಯವರು ಹತ್ತೊಂಬತ್ತು ಮತಗಳ ಅಧಿಕ ಮತಗಳಿಂದ ಜಯಶೀಲ
ಹದಿನೈದು, ಹದಿನೈದು, ಹದಿನೈದು.
ಹದಿನೈದು ಅಧಿಕ ಮತಗಳಿಂದ ಜಯಶೀಲರಾಗಿದ್ದಾರೆ. ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ನಮ್ಮ ಹಾಲು ಉತ್ಪಾದಕ.